Hello everyone, welcome to ನಮ್ಮ ಯೂಟ್ಯೂಬ್ ಚಾನಲ್. ಇವತ್ತು ತುಳಸಿ ಪೂಜೆಗೆ ತಯಾರಿ ನಡೆದಿದೆ. ನಮ್ಮ ಮನೆಯಲ್ಲಿ ಎಷ್ಟು ಖುಷಿಯಿಂದ ಪೂಜೆ ಮಾಡತ್ತಾರಂದ್ರೆ, ಈ ತುಳಸಿ ಪೂಜೆಗೆ ಮಡಿ ಹುಡಿ ಭಾಳ ಬೇಕ್ರಿ. ನಮ್ಮ ಮಮ್ಮಿ ಕರ್ಚಿಕಾಯಿ ಮಾಡ್ತಾ ಇದ್ದಾಳೆ. ಬ್ಯಾಳಿ ಹಾಕಿ ಕರ್ಚಿಕಾಯಿ ಮಾಡಿ ಎಲ್ಲ ತಯಾರಿ ನಡ್ಕೊಂಡದ. ಲಾಸ್ಟ್ 9 ಗಂಟೆ, ಇದು ನಿನ್ನೆದು video ರೀ.
ಸಾಲ ಹಿಡಿದೈತಿ.
9 ಗಂಟೆಗೆ ಪೂಜೆ ನಡೀತೈತೆ ರೀ. ನಮ್ಮ ಅಕ್ಕ ಹೂ ಕಟ್ಟಾತಾಳು, ಬಾಳಿದಿದು ಹೂವಿನ ಹಾರ, ಮಾವಿನ ತೋರಣ, ರಂಗೋಲಿ.
ಆಕಿ ಕೊಡು ಮತ್ತೆ ಅದನ್ನ ಎಲ್ಲಿ ಬರೀದೈತಿ ಕುಕ್ಮ ಇದನ್ನ ಕಟ್ಸೇನಿ. ಅದಕ್ಕೊಂದು ಕಟ್ಗೆ ಸುತ್ತಿ ಕೊಡು. ಅದಕ್ಕೆ ಹಳ್ಳಿ ತುರ್ಕಿ ಕಟ್ಗೆ ಸುತ್ತಿ ಕೊಡು.
ತುಳಸಿ ಪೂಜೆಗೆ ತುಂಬ ಮಂದಿ ಬಂದಿದ್ರು ರೀ. ಭಾಳ ನಡ್ಕೋತಾರೆ ರೀ ತುಳಸಿ ಪೂಜೆಗೆ. ನಮ್ಮ ಮನೆಯಲ್ಲಿ ಹಾಡು ಹಾಡಿದ್ರು ನಮ್ಮ ಪಪ್ಪ, ನಾವು ತೋರ್ಸೋಕ್ಕಾಗಲಿಲ್ಲ, ಸಾರಿ. ಇನ್ನೊಂದು ಕಡೆ ತೋರಿಸ್ತೀನಿ ರೀ. ಪಟಾಪಟ್ ರಂಗೋಲಿ ಹಾಕ್ಕೊಂಡು
ಪಳಾರ ಒಂದು ಬಿಟ್ಟ ಅದನ್ನ ಬರ್ದ ಕಟ್ತೇನೆ.
ಇದರಲ್ಲಿ ನಮ್ಮ ಅದಿತಿ, ನನ್ನ ಮಗಳು ಒಬ್ಬಳು ಕಾಡ್ತಾ ಇರ್ತಾಳೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ಹಿಡೀತು.
ಇದನ್ನ ಅಡ್ಡ ರಂಗೋಲಿ ಅಲ್ಲಿ ಬರೀ ರಂಗೋಲಿ ಮಾಡ್ತಾನೆ.
ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನಗೆ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ನಂಗೆ ಗೊತ್ತಿಲ್ಲ ರೀ. ಇಲ್ಲಿ ಸೈಡಲ್ಲೆಲ್ಲ ರಂಗೋಲಿ ತಗೊಂಡು ಬಂದಿದ್ದ.
ಮೊದಲ ಬರಿಬಾರ ಹೀಗೆ ಮಾಡ್ತೀರಿ.
ಇನ್ನು ರೆಡಿ ಮಾಡ್ತಾರೆ ನೋಡ್ರಿ.
ಹೆಸರು ಬರಿಬೇಕು.
ರೆಡಿ ಆತ್ರಿ ಇದಿಷ್ಟು.
ಇವೊಂದಿಷ್ಟ ಆಯ್ತು ಹುಂಚಿ ತಪ್ಪಲ ಮಾಡಿದ್ರೆ ನಡ್ತೈತಿಲ್ಲ. ಹುಂಚಿಕಾಯಿ ಗಿಡ.
ಇನ್ನು ಹೂವು
ಯಾಕೆ ಹುಂಚಿಕಾಯಿ ಗಿಡ?
ಎಲ್ಲ ಎರ್ಸಿದ್ದಾತು, ಹಣ್ಣು, ಎಡೆ, ತಾಳಿ ಕಟ್ಟೋದು
ಅಂದ ಪಗರಾಣಿ.
ಎಲ್ಲ ಮಾಡ್ತೀವ್ರಿ. ಇನ್ನು ದೀಪ ಹಚ್ಚಿಡ್ತೀವ್ರಿ.
ಒಂದ ಮಾಡ್ಯ ಜನಕ್ಕೆ ನಾವು ಮತ್ತೆ ಹಿಂಗ
ತುಪ್ಪದ ದೀಪ ರೀ, ತುಪ್ಪದ ದೀಪ ಹಚ್ಚಿ.
ರಂಗೋಲಿ. ಹ್ಞೂ.
ಸ್ವಲ್ಪ
ಹೌದಲ್ಲ.
ಸ್ವಲ್ಪ ಎಲ್ಲ ಕಣ್ಣು ನೀರು.
ವಾವ್.
ಹಿಂಗೇನ ನಿಷೇಧ ಬಂದಿರ್ತಾವ.
ಇಲ್ಲಿ ಯಾರೋ ಇಲ್ಲ ಹಚ್ಚಾರ.
ಆರತಿ ಅದು ಎಲ್ಲ ಹಚ್ತೀವಿ ರೀ. ಪುಟಾಣಿ, ಸಕ್ರೆ, ಅಕ್ಕಿ ಕಾಳು. ಆಮೇಲೆ ಎಲ್ಲರೂ ಆರತಿ ಮಾಡ್ತಾರೆ ನಮ್ಮ ಕಡೆ. ಇವಾಗೆಲ್ಲ ರೆಡಿ ಆಗೈತ್ರಿ. ಪೂಜೆ ಆತ್ರಿ. ಎಷ್ಟು ಚಂದ ಕಾಣತೈತೆ ನೋಡ್ರಿ.
ಎದ್ದೇಳ್ತಾರ.
ನಮ್ಮ ಅತ್ತಿ ರೀ, ನಮ್ಮ ಅಕ್ಕ ರೀ, ನಮ್ಮ ಅತ್ತಿ, ನಮ್ಮ ಮಮ್ಮಿ ರೀ, ಇವಳು ಅತ್ತಿ ರೀ. ಲಾಸ್ಟ್ ಫಿನಿಶಿಂಗ್ ರೀ. Thank you.